ಓ ಜಯಕ್ಕ, ಏನವ ಏನಾಯ್ತು ಹಬ್ಬದ ಕೆಲಸ? ಅಯ್ಯೋ ಬಕ್ಕ ಬ ಕೂತ್ಕೋ. ಓ ಏನಕ್ಕ, ಏನು ಯಾರು ಬೀಳ್ತಾ ಕುಂತಿದೆಯಲ್ಲ, ಆಯ್ತಾ ಕೆಲಸ? ಅಯ್ಯೋ ನೆನ್ನೆಯಿಂದ ಮೊನ್ನೆಯಿಂದನೂ ಯಾಕ ಬರೀ ಇದೆ ಕನಕ. ಧೂಳು ದುಂಬು ಕೋಣೆ ಮನೆ ಕೋಣೆ ಕಸನ ಎತ್ಕೊಂಡು ಆ ಕಡೆಯಿಂದ ಎಲ್ಲ ನೀಟಾಗಿ ತೊಳ್ಕೊಂಡು ಬಂದ ಎಲ್ಲ ಆಯಿತು ಅಕ್ಕ. ಎಲ್ಲ ಆಗದೆ ಇನ್ನೇನು ಇಲ್ಲ. ಒಸಿ ಒಸಿ ದೇವ್ರ ಸಾಮಾನು ಬೆಳಿಗ್ಗೆ ಮಡಿಕೊಬಿಟ್ರೆ ಸರಿ ಆಯ್ತದೆ. ನಮ್ಮ ಹೆಣ್ಣರು ಹುಡ್ಗಾರು ಹೋಗ್ಬಿಟ್ಟು ಬರಬೇಕು. ಅದಕ್ಕೆ ಹಬ್ಬದ ಕೆಲಸ ಮುಗಿಸ್ಬಿಟ್ಟು ಹೋದರೆ ಸರಿ ಆಯ್ತದೆ ಅಂದ್ಬಿಟ್ಟು ಇನ್ನು ಅಲ್ಲಿ ಎರಡು ಮೂರು ದಿವಸ ಉಳ್ಕೋಬೇಕಾಯ್ತದೆ, ಉಳ್ಸ್ಕೊತಾಳೆ. ಅದಕ್ಕೆ ಮುಗಿಸ್ಬಿಟ್ಟೆ ಕನಕ ಹಬ್ಬದ ಕೆಲಸ. ನೀನು ಮಾಡ್ದಕ್ಕ? ಅಯ್ಯೋ ಇನ್ನೂ ವಾರದ ಮೇಲೆ ಸುಮ್ಕಿರು, ಇನ್ನು ಹತ್ತು ದಿವಸ ಮೇಲೆ ಈಗಲೇ ಏನು ಮಾಡಕ್ಕ? ಇನ್ನು ಟೈಮ್ ಅದಲ್ಲ. ಈಗ ಬರೋ ಶುಕ್ರವಾರಕ್ಕೆ ಎಂಟು ದಿವಸಕ್ಕೆ ಅಲ್ವಾ? ಹ್ಞೂ, ಬರೋ ಶುಕ್ರವಾರ ಅಂದರೆ ಇನ್ನು ಎಷ್ಟು ದಿವಸ ಇರೋದು? ನಾಳೆಗೆ ಎಂಟು ದಿವಸಕ್ಕೆ. ಹ್ಞೂ, ನಾಳೆಗೆ ಎಂಟು ದಿವಸಕ್ಕೆ. ಅಯ್ಯೋ ಮಾಡ್ಕೊಳ್ಳೋದು ಮೂರ್ನಾಲ್ಕು ದಿವಸ ನನಗೆ. ನಾನು ಸಿಯ ತಟ್ಟೆ ಗೆಜ್ಜೆಲ್ಲ ಬುಡ್ಸ್ಕೊಬಂದು ಮನೆ ಮಡಿಕೊಂಡಿನಕ್ಕ. ಹೊಸಿ ಬಡ್ದ್ಬಿಟ್ಟು ಅಮ್ಮಾಯಿಗೆ ಕೆಲಸ ಹಿಡ್ಕೊಳ್ಳೋದಂತ ಭಾಳ ನೋಡ್ತೇನೆ ಕಣಕ್ಕ. ಏನತ್ತಾಗೆ ಬಿಸಿಲು ಇಲ್ಲ ಸರಿಯಾಗಿ, ಎಲ್ಲನೂ ರೋಡು ಪಾಡಿಗೆ ಅಂತ ಹಾಕದ ಹೊಸಿ ಒಣಗ್ಸಮ ಅನ್ಕೊಂಡು ಹಾಕಿದ್ರೆ ಏನತ್ತಾಗೆ ಬರ್ನೆ ಮಳೆನೇ ಬಂದ್ಬಿಡ್ತದೆ ಕಣಕ್ಕ. ಅದಕ್ಕೆ ನಾಳೆಗೆ ನಾಡ್ದು ನಿಮ್ಮ ಅಣ್ಣನ ಉಳ್ಕೊಳ್ಳಿ, ಕೆಲ್ಸಕ್ಕೆ ಹೋಗ್ಬೇಡ ಅಂತ ಅಂದೀನಿ. ಉಳಿಸ್ಕೊಬಿಟ್ಟು ಹೊಸಿಯ ಎಲ್ಲನೂ ಒಣಗಿಸ್ಕೊಂಡು ಬಡ್ಕೊಂಡು ಮಾಡಿಬಿಡ್ಬೇಕು ಕಣಕ್ಕ. ನಾನು ಒಟ್ಟಿಗೆ ಹಬ್ಬದ ಅದಕ್ಕೆ ಎಲ್ಲ ಕೆಲಸನೂ ಮುಗಿಸ್ಬಿಟ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ಹಬ್ಬದ ದಿವಸ ಇಲ್ಲೋಸಿ ಮಾಡಿಬಿಟ್ಟು ನಮ್ಮ ಹೆಣ್ಣವ್ರ ಮನೆಗೆ ಹೋಗ್ಬೇಕು. ಅವಳು ಲಕ್ಷ್ಮೀ ಪೂಜೆ ಅಲ್ಲಿಗೆ ಹೋಗ್ಬೇಕು ಕನಕ. ಹ್ಞೂ ಆಯ್ತದ ಹಾಕು. ಅಯ್ಯೋ ಇನ್ನೊಂದು ಆರಾಧೆ ಮಾಡ್ಕೊಳ್ಳಿ ಸುಮ್ಕಿರಕ್ಕ. ಎಲ್ಲನೂ ಬಡ್ದ್ಬಿಟ್ಟು ಎಲ್ಲನೂ ಮಾಡ್ಕೊಳ್ಳಿವಂತೆ. ಅಕ್ಕ ಒಂಚೂರು ಬೂದಿ ಹುಣ್ಸೆಹಣ್ಣು ಎಲ್ಲನೂ ಹಾಕೊಂಡು ಉಜ್ಜಕ್ಕ ಚೆನ್ನಾಗಿ. ಅಯ್ಯೋ ಎಲ್ಲ ಆಗದೆ ಅಕ್ಕ, ಇದು ಒಂದೇ ಅಕ್ಕ ಒಂಚೂರು ಅರೆ ಹಳೆ ಕರೆ ಉಳ್ಕೊಬಿಟ್ಟದೆ. ಅವು ಬೆಳಗ್ದೆ ಇದೊಂದು ಕರೆ ಹಿಡ್ಕೊಬಿಟ್ಟದೆ. ಅದಕ್ಕೆ ಹುಣ್ಸೆಹಣ್ಣಕ್ಕ ಉತ್ತ ಕುಂತೀನಿ ಕನಕ. ಹ್ಞೂ ಉಜ್ಜು ಚೆನ್ನಾಗಿ ಉಜ್ಜಕ್ಕ. ಅಯ್ಯೋ ಬೆಳಗ್ಗೆ ಮಡಿಕೊಬಿಟ್ರೆ ಕೆಲಸ ಆಗೋಯ್ತದೆ. ಏನು ಬೇಕಾದ್ರೆ ಕೆಲಸ ಬಿರ್ಬಿರ್ನ ಆಯ್ತು. ಈ ಪಾತ್ರೆಗಳು ಬೆಳಗೋದು ದೇವ್ರ ಸಾಮಾನ ಒಂದು ತಡವೆಯ ಎಲ್ಲನೂ ಮಾಡಿ ಮಡಿಕೋತಾಗೆ. ಈಗ ಕೆಂಪೇರೂರ್ಗೆ ಅಯ್ಯೋ ಹೋಗ್ಬಿಟ್ಟು ಬರ್ತೀನಿ ಅಕ್ಕ. ಅಪ್ಪನ ದಿವಸ ಆಗದೆ ಯಾಕೋ ನನ್ನ ಮಗಳು ಕಣ್ಣು ಕಟ್ತಂಗೆ ಅವಳೆ ಕನಕ. ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಏನವ ಏನು ಸಮಾಚಾರ? ಹೋಗಿಲ್ಲಂತೆ ಕನಕ ಜೈಲ್ಗೆ? ಆ ಹೋಗಿದ್ಲಂತೆ ಯಾವಾಗಕ್ಕ? ಏ ಮನೆ ದಿವಸ ಹೋಗಿದ್ಲಂತೆ ನೋಡಕ್ಕೆ ಕನಕ ಮಗಳು ಅವಳು ಎಲ್ಲವ. ನೋಡು ಯಾವ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಅಯ್ಯಪ್ಪ ಅಲ್ಲ ಕನಕ, ಮಾನ ಬರೋದಿಲ್ವಕ್ಕ? ಹಂಗಾರೆ ಇವರೇ ಕಳ್ಸಿರೋದು ಕನಕ. ಕಳ್ಸಿರೋದಕ್ಕೆ ಮುಂಡರು ಕಳ್ಸೋದು ಕಳಿಸ್ಬಿಟ್ಟು ಈಗ ಹೆಂಗೆ ಒಂದಾದ್ರು ನೋಡ್ ಚೆನ್ನಕ ಹೇಳ್ತಿದ್ದಲ್ಲ. ನಾನು ಹೇಳಿದ್ರೆ ಇಲ್ಲ ಕನಕ, ಮೀನಾಕ್ಷಿಗೂ ಗೊತ್ತಿಲ್ಲ ಕಾಳಿಗೂ ಗೊತ್ತಿಲ್ಲ ಈ ವಿಷಯ ಅಂತಿದ್ದಲ್ಲ. ಈಗ ನೋಡ್ಕೊಂಡ ನೀನು ಇವ್ರು ಯಾಕಕ್ಕ ಒಯ್ದಿರ ಹೆಣ್ಣು ನೋಡಕ್ಕೆ? ಹಂಗೇನಾರು ಇವರು ಅಷ್ಟು ಕಂಡೀಷನ್ ಆಗಿರೋದಾಗಿದ್ರೆ ಇವ್ರು ಹೋಯ್ತಾನೆ ಐತಿತ್ತಿಲ್ಲಪ್ಪ. ಇವ್ರ ಕಳ್ಸರಕನ ಹೇಳಿ ನೀನು ಹೇಳ ಹೆಂಗಾರ ಕಳ್ಸ್ಕೊಳ್ಳಿ ಹೆಂಗಾರ ಬಿಟ್ಕೊಳ್ಳಿ ಅಕ್ಕ. ಅವ್ರ ಮನೆ ಅವ್ರ ಸುದ್ದಿನೂ ಎತ್ತುತ್ತಿಲ್ಲಕ್ಕ. ನಾನಂತೂ ಅಯ್ಯೋ ಈ ವಿಷಯನೂ ಮಾತಾಡಕ್ಕೆ ನಾವು ಹೋದ್ರುವೆ ಬೇಜಾರು ಮಾಡ್ಕೊತಾಳೆ ನನ್ನ ಮಗಳು. ಅಯ್ಯೋ ಏನು ಮಾಡಕ್ ಮಾತಾಡಕ್ ಹೋದಿ? ಏನು ಇಟ್ಟು ಬತ್ತಿತ್ತೋ ಬಾಟಕ್ ಬತ್ತಿತ್ತೋ ಯಾತಕ್ಕೆ ಮಾತಾಡಕ್ ಹೋದಿ? ಮಾಡು ಬಂಗ್ವ ಅದೇನೋ ಅಂತಿತ್ತಂತೆ. ಅಯ್ಯ ಮಾಡು, ತಲೆಗೆಡ್ಸ್ಕೊಬಿಡಿ ಅಕ್ಕ, ಏಳು ಕೆಂಪಿಗುವೆ ಸುಮ್ಮನಿರವ ಅಂದ್ಬಿಟ್ಟು. ಅಯ್ಯೋ ಅದಕ್ಕೆ ಕನಕ ಯಾಕ ಕಡೆ ಬೇಜಾರಲ್ಲಿ ನೆನೆ ದಿವಸ ಫೋನ್ ಮಾಡಿದ್ಲ, ಏನು ಬೇಜಾರು ಮಾಡ್ಕೊತಿದ್ಲು. ಅಯ್ಯೋ ಹಿಂಗೆ ಆಗೋಯ್ತಲ್ವ, ಹಿಂಗೆ ಮಾಡ್ಬಿಟ್ವಲ್ಲವ ಅಂತ. ಅದಕ್ಕೆಯ ನನ್ನ ಮಗಳಿಗೆ ನೀನು ಏನಾರು ಅನ್ನೋ ಚೆನ್ನಕ ನನ್ನ ಮಗಳಿಗೆ ನೆಮ್ಮದಿ ಇಲ್ಲ ಕದ್ ಬಿಡು, ಅವ್ರ ಮನೆಗೆ ಸೇರ್ತಾವೆ ನನಗೆ. ಅಯ್ಯೋ ಸುಮ್ಮನೆ ಜಯಕ, ಎಲ್ಲ ಸರಿ ಇರ್ತದೆ. ಏನು ಹೋಗೋತ ಹೇಳ್ಕೊಟ್ಟಿದ್ರ ಸುಮ್ಕಿರು, ನೀನೇ ಕೇತ್ನೆ ಮಾಡಿಯೇ. ಅವ್ರವ್ರೆ ಸರಿಯಾಗವ್ರೆ, ಹೋಗಿ ನೋಡ್ಕೊಂಡೆ ಬಂದವ್ರೆ, ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಸುಮ್ಮನಿರ ಕೇಳು, ತಲೆಗೆಡ್ಸ್ಕೊಬೇಡ ಅನ್ಬಿಟ್ಟು. ಹೋಗಿದ್ಲಂತಕ ಯಾವ ಮಕ ಹೊತ್ಕೊಂಡೋಗಿದ್ಲು ಚೆನ್ನಕ, ನಾಚಿಕೆ ಕಿಲೋ ಅವ್ಳಿಗೆ. ಅಯ್ಯೋ ನಾಚಿಕೆ ಮಾರಮ್ಮರು ಓದಿದ್ರು ಹೋಯ್ತಿದ್ಲ ಹೇಳ್ತೀಯಲ್ಲ ನೀನು. ಇಲ್ದ ಹೊತ್ತಿಗೆ ಹೋಗಿರೋದು, ಇಲ್ದ ಹೊತ್ತಿಗೆ ಕಣವ ಹೋಗಿರೋದು ಬಾಯಿ ಹಿಟ್ಟಾಕ. ಏನು ಹೊತ್ಕೊಂಡು ಹೋಗಿಲ್ಲಂತೆ? ಅಯ್ಯೋ ಅದೇನು ಕಬಾಬ್ನು ಬಿರಿಯಾನಿನೂ ಹೋಟ್ಲೆ ಕಟ್ಟಿಸ್ಕೊ ಹೋಗಿದ್ರಂತೆ. ಓಹೋ ಎಲ್ಲು ಮುಂಡೆವು ಏ ಮನೇಲೆ ಮಾಡ್ಕೊಂಡು ಹೋಗೋರು ಒಂದಿಷ್ಟ ನೋಡು ಹೋಟ್ಲು ತಿಕ್ಕ ಬಗ್ಸಿ ಕೆಲಸ ಮಾಡಕ್ ಹೋಗ್ಬೇಕಿಲ್ಲ ಕನಕ ಅವರು ಅವನು ಮಗಳುವೆ ಹಂಗ ಆಡ್ಕೊಂಡು ಆಡ್ಕೊಂಡಿದ್ದಾನೆ. ನನ್ನ ಮಗನ ನನ್ನ ಮೊಮ್ಮಗನ ಬಿಟ್ಟು ಟೋಡ್ ಬಂದವಳು ಇವಳು. ಅಲ್ಲ ಕನಕ, ಏನು ಒಂದು ಅರ್ಧ ಕೆಜಿ ಚಿಕನ್ ತಗೊಂಡು ಒಂದು ಅರ್ಧ ಕೆಜಿ ಕಬಾಬ್ಗೆ ಒಂದು ಅರ್ಧ ಕೆಜಿ ಬಿರಿಯಾನಿಗೆ ಮಾಡ್ಕೊಂಡು ತಗೊಂಡು ಕೊಟ್ಬಿಟ್ಟು ಬರೋಕ್ಕಾಯ್ತಿಲ್ವ? ಓಸಿ ಕಿತ್ಕೊಂಡಾರ ಹೋಟ್ಲಲ್ಲಿ. ಹಾಂ ಏನು ಮಾಡಕ್ಕೆ ಕೆಲಸ ಇಲ್ವಕ್ಕ? ಅಯ್ಯೋ ಇವಾಗ ಬಕ್ರ ಬಂದು ಸೇರ್ಕೊಂಡವನಲ್ಲ ವಿಕ್ಕಿ, ತಂದು ಕೊಡ್ತಾನೆ. ಬೇಯಿಸಿ ಬೇಯಿಸ್ಕೊಂಡು ತಿನ್ನೋದೇ ಏನು ಅಕ್ಕ, ಬತ್ತಾನೆ ಕ್ಯಾನ್ಸರ್ ಬರೋದಕ್ಕೆ ಕೈ ತೂಕವಾಗಿ ಬಿದೋಬೇಕು, ಹಂಗೆ ಸಾಮಾನು ಇಟ್ಕೊ ಬರ್ತಾನೆ. ಅದೇನೇನು ತೊಂದರಕ ಅದೇನೇನು ತಿಂದರಕ ಕಾಣೆ ಕನಕ. ಒಂದು ದಿವಸ ಅವ್ನು ಬರ್ಗ ಇಲ್ಲಿ ಬಂದಿದ್ದೆ ನಾನು ನೋಡಿಲ್ಲ, ನೀನು ನೋಡಿದೇ ಇಲ್ವೋ? ನಾನಂತೂ ಇಲ್ಲೇ ಕೂತಿರ್ತೀನಿ, ನೋಡ್ತೀನಲ್ಲ. ಅಯ್ಯಪ್ಪ ಅಯ್ಯೋ ಬತ್ಕೊ ಬರ್ತಾನೆ, ಬೇಕಾದಾಗ ಒತ್ಕೊ ಬರ್ತಾನೆ ಕನಕ. ಏನು ಬೇಕು ಅದನ್ನೆಯೋ ಅವ್ರಿಗೆ ಏನು ಬೇಕು ಅದನ್ನೇ ಒತ್ಕೊ ಬರ್ತಾನೆ. ಬಾಡು ಬಳ್ಳೆ ಅದು ಇದು ಹಣ್ಣು ತರಕಾರಿ ಅಯ್ಯೋ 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 ಒತ್ಕೊ ಬರ್ತಾನೆ. ಏನು ತಿಂತಾರೆ ಕುತ್ಕೊಂಡು ಅವನು ಮಗಳು ಅವನು ಮಗಳು ತಿನ್ನೋದು ಕೂತ್ಕೊಳ್ಳೋದು. ಕೆಲ್ಸಕ್ಕೆ ಗೊತ್ತಿಲ್ಲ ಪಟೇಲಪ್ಪನ ಮನೆಗೆ ಕೆಲಸ ಬಿಟ್ಟಳೆ ಕಂಚನ ಜಯಕ. ಈಗ ಯಾಕವ ತಂದು ಕೊಡ್ತಾನೆ ಹಳ್ಳಿ ಮಯ್ಯ. ನನ್ನ ಮಗ ಹಿಂಗೆಲ್ಲ ಆಡ್ನಿವರ ಅದಕ್ಕೆ ಅವ್ನು ಕಂಡ್ರೆ ಹಾಕಿಲ್ಲ ಈ ಮುಡ್ಯಾರ್ಗೆ. ಇವನಾರು ಎಲ್ಲ ಹೊತ್ಕೊ ಬರ್ತಾನಲ್ಲ ಅದಕ್ಕೆ ಈ ಚಳಿ ನಾನು ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು. ಅಯ್ಯೋ ನನ್ನ ಕಿರಿಯಳಿ ಮೈನಾರಿ ಹೇಳು, ನಾಚ್ಕಾಕಿ ಕೇಳು ಜನ್ಮಕ್ಕೆ. ಹಾಂ ನಾಚ್ಕಾಕಿ ಹಿಂಗೆಲ್ಲ ಮಾತಾಡೋಕ್ಕೆ ಬಿದಿಲಿ ನಿಂತ್ಕೊಂಡು ಕ್ಯಾಕರ್ ಸುಗ್ಗೆ ಕಿಲೋ ಮಕ್ಕೆ ಯಾರುವೆ ಥೂಳ್ ನೋಟು ನಾ ನೋಡ ಮೂರು ನೋಡತ್ತೆ ಗೆಳೆಯ. ನೆನ್ನೆ ದಿಸ್ಲುವೆ ಹೋಗಿದ್ದಂತೆ ಕಣವ. ಎಲ್ಗಕ? ಆ ಇವ್ರ ಮನೆಗೆ ನಂಟು ನಂಟು ಹೊಸ ನಂಟಾಗದಲ್ಲ ಈಗ, ಮೊಮ್ಮಗಳು ನಂಟು ಬೆಳೆಸ್ಬಿಟ್ಟು ಹೋಗಳಲ್ಲ ಅಲ್ಲಿಗೆ. ಓಹೋ ಅಲ್ಲಿಗೆ ಕಕ್ಕ ಹೋಗಿದ್ಲು? ಅಯ್ಯೋ ಇವಳು ಸರಿ ಅದಳು ಬಿಡು. ಅಲ್ಲ ಕನಕ, ಅಲ್ಲಿಗೆ ಏನು ಕೆಲಸ ಅಲ್ಲಿ ಏನು ಕೆಲಸ ಇವಳಿಗೆ? ಅಯ್ಯೋ ಹೋಗವಳೆ, ಹೋಗ್ಬಿಟ್ಟು ನಂಟ ಈಗಲಿಂದಾನೆ ಬೆಳೆಸ್ಕೊಳ್ಳೋದ, ಮಗಳು ಬತ್ತೆ ಅನುಕೂಲ ಅಲ್ಲಿ ಅಂತ ಚಂದಾಗಿ ಉಗಿದು ಕಳ್ಸಿದಾನಂತೆ. ಚಂದಾಗಿ ಉಗ್ದಿ ಉಪ್ಪಾಕಿ ಕಳ್ಸಿದಾನಂತೆ. ಅದು ನಮ್ಮ ಹೆಣ್ಣು ಕೆಂಪೇನ ಅಂತಿದ್ಲು ಬಂದಿದ್ಲಂತೆ ಕಣವ, ಮಾನ ಮರೋದಿಲ್ವ ಗುರ್ಸಟ್ಟಿಗೆ. ಹಾಂ ಲೋಪರ್ ಮುಂಡೆ ಹಿಂಗೆ ಬಂದು ಅವ್ರ ಮನೆಗೆಲ್ಲ ಹೋಗಿದ್ಲಂತೆ, ಅವನು ಚಂದಾಗಿ ಉಗಿದು ಕಳ್ಸದ್ನಂತೆ ಅಂದ್ಬಿಟ್ಟು ಚೆನ್ನಾಗಿ ಹೇಳ್ತಿದ್ಲು ಇವಳು. ಅಷ್ಟೊತ್ತಿಗೆ ಅದು ಯಾರೋ ಬಂದ್ಬಿಟ್ರೇನೋ ಕಟ್ ಮಾಡಿಬಿಟ್ಲು. ಏನು ಮಾತಾಡಲ್ಲ ಅಕ್ಕಪಕ್ಕದವರು ಬರೀ ಇವ್ರ ಮನೆ ಮೇಲೆ ಕಣ್ಣು ಕನಕ, ಇವ್ರ ಮನೆ ಮೇಲೆ ಕಣ್ಣು. ಸುಮ್ಮನೆ ಏನು ಎಂತ ಅಂದ್ಬಿಟ್ಟು ಏನು ತಗೆ ಬಂದು ಬಂದು ಕೇಳ್ಕಾರಂತೆ, ಎಲ್ಗೋಯ್ತು ನಿಮ್ಮ ಹೆಣ್ಣು ಕಾಣಕ್ಕಿವಲ್ಲ ಹಂಗೆ ಹಿಂಗೆ ಅಂತ ವಿಷಯ ಗೊತ್ತಿರುವೆ. ಅಯ್ಯೋ ಕಾಣಕ್ಕಂತ ಹೋಗು. ಅದಕ್ಕೆ ಏನು ನಮ್ಮ ಹೆಣ್ಣು ಬೇಜಾರು ಮಾಡ್ಕೊಂಡಿದ್ಲು, ನೆನೆಸಿ ಯಾರೋ ಹೋಟ್ಲು ತಕ್ಕೆ ಹೋಗಿದ್ರಂತೆ, ಏನು ನಿಮ್ಮ ಹುಡುಗಿ ಸಮಾಚಾರ ಏನು ಅನ್ಕೊಂಡು. ಆಗ ನಮ್ಮ ಹುಳಿ ಮೈ ಇದ್ನಲ್ಲ ಅಲ್ಲೇ ಬೋಧಿ ಕಳ್ಸದಂತೆ, ನಿಮ್ಮ ಮನೆಗಳಲ್ಲಿ ಏನು ನಡೆಯಕ್ಕಿಲ್ವಾ, ಕಂಡವ್ರ ಮನೆ ಎತ್ಕೊಂಡ್ರೆ ಕಿವಿನೂ ಬಾಯಿನ ಮುಟ್ಕೊಂಡು ನಿಂತ್ಕೊಬಿಡ್ತೀರಲ್ಲ ಅಂದ್ಬಿಟ್ಟು ಬೋಯ್ತಂತೆ ನಮ್ಮ ಕೆಂಪಿ ಗಂಡ. ಅಲ್ಲ ಕನಕ, ಎಂತವ್ರ ಮನೇಲಿ ಒಂದು ಸಮಸ್ಯೆ ಬಂದೇ ಬರ್ತದೆ, ಇವ್ರು ಯಾಕೆ ಹಿಂಗೆ ಕಿವಿ ಕೊಟ್ಕೊಂಡು ನಿಂತ್ಕೋಬೇಕು? ಇನ್ನೇನು ಕೆಲ್ಸ ಬೇಕು ಅವ್ರಿಗೆ, ಇನ್ನೇನು ಕೆಲಸ ಹೇಳು ಮತ್ತೆ ಅದ್ನಾರು ಮಾಡಬೇಡ್ದ? ಅಯ್ಯೋ ಹೋಗ್ ಚೆನ್ನಾಗತ್ತಾಗೆ, ನನ್ನ ಮಗಳು ನೆಮ್ಮದಿಲ್ಲ ಕಣ. ಅದಕ್ಕೆ ಯಾಕೆ ಕಣೆ ಕಣ್ಣು ಕೊಡ್ತಂಗ ಅವಳೆ, ರಾತ್ರಿ ನೆನ್ನೆ ಬೇರೆ ಹತ್ಕೊಂಡು ಫೋನ್ ಮಾಡಿದ್ಲ.
ಹಿಂಗೆ ಆಗೋಯ್ತಾರವ ಹಂಗೆ ಹಿಂಗೆ ಅನ್ಕೊಂಡು ಅವಳು ಈ ಅದ್ರಿಂದ ಈಚೆಗೆ ಬಂದಿಲ್ಲ ನನ್ನ ಮಗಳು. ಸರಿಯಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅನ್ಕೊಂಡು ರಶ್ಮಿನೂ ಫೋನ್ ಮಾಡಿ ಹೇಳಿದ್ಲು. ಅದಕ್ಕೆ ಹೋಗ್ಬಿಟ್ಟು ಮಗ ಅವನ ಕಟ್ಕೊಂಡು ಕೂತ್ಕೋಬೇಡ, ಆ ಮುಂಡರೆ ಸರಿ ಆಯ್ತಾರೆ, ನೀನೇ ತಲೆಗೆಡ್ಸ್ಕೊಂಡಿಯೇ, ಬಂದ್ರು ಬತ್ತಾಳೆ ಬೋರ್ದಾರಿರ್ತಾಳೆ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ಕಲಿ ಅಂದ್ಬಿಟ್ಟು ಒಂದು ನಾಲ್ಕು ಮಾತು ಹೇಳ್ಬಿಟ್ಟು ಬರಬೇಕಾಯ್ತು. ಆಮೇಲೆ ಇವ್ರುವೇ ಹೋಗಿ ನೋಡ್ಕೊಬರೋಗು ನೋಡ್ಕೊಬರೋಗು ಅಂದ್ಬಿಟ್ಟು ನಿಮ್ಮ ರಾಮಣ್ಣವೇ ಹಿಂಸೆ ಮಾಡಿ ಕಳಿಸ್ತು. ಅದಕ್ಕೆ ಹೋಗದ ಒಂದಿಷ್ಟು ಬೆಳಗ್ಬಿಟ್ಟು ಅಂದ್ಬಿಟ್ಟು ಯಾರು ಬೆಳಗ್ತಾನೆ ಕನಕ.
ಅಯ್ಯೋ ಹೋಗ್ಬಿಟ್ಟು ಬರೋಗಕ್ಕ, ಓಟ್ ಬರೋಗು ಪಾಪ, ಧೈರ್ಯ ತುಂಬಿಟ್ಟು ನಿನ್ನ ಮಗಳಿಗೆ ಹೋಗ್ಬಿಟ್ಟು ಬರೋಗಕ್ಕ.
ಅಯ್ಯೋ ಯಾಗ ಹಬ್ಬದ ಕೆಲಸ ಮುಗ್ದೋಯ್ತು ಕಣವ. ಈ ಮನೆಗಿನ ಕೆಲಸ ಮಾಡೋದು ಅಂದ್ರೆ ಅಕ್ಕ ಧೂಳು ತುಂಬ ಹೊಡೆದು ಅಂದ್ರೆ ಅಯ್ಯಪ್ಪ ನನಗೆ ಬೇರೆ ಸೀತವ ತಲೆಲ್ಲ ಇಟ್ಕೊಂಡಂಗೆ ಆಗ್ತದೆ ಕನಕ.
ನಮಗೂ ಆಯ್ಕೆ ಕನಕ ಧೂಳು ತುಂಬ, ಇದು ತಣ್ಣಗೆ ಜೊತೆ ಹೆಂಗೆ ಬಿಡಿ ನಂಗೆ ಆಗದೆ ತಗಿ. ಅಯ್ಯೋ ಸುಮ್ಮನಿರತ್ತಾಗಿ ಯಾ ಮುಡಿಗೆ ಬೇಕು ಅಂತ ಮಾಡೋಕ್ಕಾಗಿಲ್ಲ ಕನಕ, ಆಗ್ಲಂಗೆ ಅರ್ಸ್ಬಿಲ್ಲ ಮೈಲಿ ಅರ್ಸ್ಬಿಲ್ಲ ಕಣ ಹೇಳು. ಈಗ ಹಾಲೆ ನಾಷ್ಟ ಮಾಡ್ದಕ್ಕ.
ಅಯ್ಯೋ ಇಲ್ಲ ಕನಕ, ಇನ್ನೂ ಒಲೆನೆ ಕಸಿಲೋ ನಿಮ್ಮ ನಿಮ್ಮ ರಾಮಣ್ಣ ಹೋಟೆಲ್ದಿಕ್ಕೆ ಹೋಗದೆ ಇನ್ನು ನಾನು ಒಲೆನೆ ಕಸಿಲ ಬತ್ತಾನೆ ನೀನು ಅದೇನೋ ತಿಂದನ ಕಣ ಅಲ್ಲಿ ಹೋಟ್ಲಲ್ಲಿ, ಅದು ಹೆಂಗೆ ಮಾಡೋಣ ಕಣೆ, ನನಗೋಸಿ ತಂಗ್ಲನ್ನ ಅದೇ ಅವರು ಒಂದೆರಡು ಇಡ್ಲಿ ಗಿಡ್ಲಿ ನಾನು ತಿನ್ಗಿನ್ಕ ಬಂದಾರ ನೋಡ್ತೀನಿ, ತಿನ್ಕ ಬಂದಿಲ್ಲ ಅಂದ್ರೆ ಒಂದಿಷ್ಟು ರವೆ ರೀ ಒಂದು ಲೋಟದಷ್ಟು ಒಂಚೂರು ಉಪ್ಪಿಟ್ಟು ಕೆರೆ ಕೊಡ್ತೀನಿ ತಿನ್ಕೊಳ್ಳಿ. ಮಧ್ಯಾಹ್ನ ಬೇಕಾದ್ರೆ ಏನಾರು ಸಾರು ಮಾಡ್ಬಿಟ್ಟು ಹೋಯ್ತೀನಿ ಅಕ್ಕ. ನಾಳೆ ಬಂದ್ಬಿಡ್ತೀನಿ ಅಕ್ಕ.
ಅಯ್ಯೋ ಬರೋಗು, ನಾಳೆ ಆದ್ರೆ ಒಂದು ಮೂರ್ನಾಲ್ಕು ದಿವಸ ಬಿಟ್ಕೊಂಡೆ ಪಕ್ಕ ಏನಂತೆ ಬರೋಗು, ನಾನು ಮಾಡ್ಕೊಡ್ತೀನಂತೆ, ಒಣಗೆ ಅಡುಗೆ ಮಾಡ್ತೀನಿ ತಂದು ಮಾಡ್ತೀನಿ ಊಟ ಮಾಡ್ತದಂತೆ.
ಅಯ್ಯೋ ಸುಮ್ಕಿರಕ್ಕ, ನಿನ್ಗೆ ತೊಂದರೆ ಮೂರ್ನಾಲ್ಕು ದಿವಸ ಗಂಟೆ ಏನು ಮಾಡೋಣ ಅಲ್ಲಿ ಬಂದ್ಬಿಡ್ತೀನಿ ನಾಳೆ ಸಂಜೆ ಅಥವಾ ನಾಡ್ದು ಬಂದ್ಬಿಡೋದೆ.
ಸರಿ ಅಕ್ಕ ಆಯಿತು, ನಾನು ತಂದು ಕೊಡ್ತೀನಿ ಊಟ ಗಿಟ, ನೀನು ಏನು ಯತ್ನೆ ಮಾಡಬೇಡ, ಹೋಗ್ಬಿಟ್ಟು ಪಾಪ ಬೆಣಿಗೆ ಹೊಸಿ ಧೈರ್ಯ ಹೇಳ್ಬಿಟ್ಟು ಬಾ ನೀನು.
ಸರಿ ನಡಿ, ಒಂಚೂರು ಕಾಪಿನಾರು ಕಾಯಿಸ್ಕೊಟ್ಟನು.
ಏ ಬೇಡ, ಅದೇನು ಮಾಡು ಪಾಪ, ನೀನೇ ಬಗ ಮಾಡ್ತೆ.
ಅಯ್ಯೋ ನಡಿ ನಡಿ ಅದ್ದಿ, ಒಂಚೂರು ಕಾಯಿಸ್ಕೊಟ್ಟನಂತ ಕಾಪಿಯ.
ಅಯ್ಯೋ ಹೋಗಕ್ಕ ಬೇಡ ಕತೆ.
ಅಯ್ಯೋ ಆಯ್ತು ಕಣ್ ಬಾ ಬೆಳಗ್ಗೆ ಆಯ್ತು ಕತೆ, ಒಂಚೂರು ಒಣಗಿಸ್ತೆ ಕತೆ, ಈಗ ಸೀಟಿ ಬಟ್ಟೆ ರೀ ಮಡಗ್ತೀನಿ, ಈಗ ಹಬ್ಬದ ದಿವಸಕ್ಕೆ ದೀಪ ಕಸಕ್ಕೆ ಸರಿ ಆಯ್ತದೆ.
ಸರಿ ಆಯ್ತು ಕನಕ,
ನಡಿ ಚೆನ್ನಕ್ಕ ನಡಿ ಹೊಳಿಗೆ ಹೋಗದ.
ಓಹೋ ಏನಕ್ಕ ಇಷ್ಟೊಂದು ಚೆನ್ನಾಗಿ ಬೆಳ್ಬಿಟ್ಟಿದಿ.
ಅಯ್ಯೋ ಅಚ್ಚುಕಟ್ಟಾಗಿ ಅಕ್ಕ ಒಂಚೂರು ರಂಗಲೆ ಹುಡಿ, ಒಂಚೂರು ಬೂದಿ ಹಾಕಣ್ಣ, ಒಂದಿಷ್ಟು ಸೋಪು ಪುಡಿ, ಒಂಚೂರು ಹುಣಸೆಹಣ್ಣು ಹಾಕೊಂಡು ಚೆಂದಾಗಿ ಉಜ್ಜಿದ್ರೆ ಹಿಂಗೆ ಆಯ್ತದ ಕನಕ.
ಒಳ್ಳೆ ತಾಳ್ಗರಿ ಹೆಂಗೆ ಮಾಡ್ಬೇಕದ್ ಬುಡತಗೆ.
ಸರಿ ಅಲ್ವಾ ಈಗ?
ಹ್ಞೂ ಸರಿ ಸರಿ ಕನಕ.
ಸರಿ ಬಾ ಕಾಪಿ ಕಾಯಿಸ್ಕೊಟ್ಟದು ನಡಿಯಕ್ಕ.
ಅಯ್ಯೋ ಏನು ಬೇಡ ಅಂತ ಕೇಳಿಯಾ, ನಡಿ.
ನಿಮ್ಮ ರಾಮಣ್ಣ ಬತ್ತಾರಂಗವನೇ, ನಡಿ ಕಾಯಿಸ್ಕೊಟ್ಟನ ಇಬ್ರಿಗೂ.
ಹಾಂ ಸರಿ ಸರಿ ಕನಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.